ಇವತ್ತಿನ ದಿನ ನಾವು ಪಶು ಚಿಕಿತ್ಸಾಲಯ ತೆರೆಯಲು ಅರ್ಹತೆಗಳೇನು, ಅರ್ಹತೆಗಳ ಬಗ್ಗೆ ನೋಡುವುದಾದರೆ, PetClinic ಪಶು ಚಿಕಿತ್ಸಾಲಯ ತೆರೆಯಲು ಶೈಕ್ಷಣಿಕ ಅರ್ಹತೆಗಳೇನು ಮತ್ತು ಪರವಾನಗಿಯ ಪಡೆಯುವುದು ಹೇಗೆ, ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಮಿಸ್ ಮಾಡದೆ ಎಲ್ಲರೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕಳೆದ ಕೆಲವು ವರ್ಷಗಳಲ್ಲಿ ಸಾಕುಪ್ರಾಣಿಗಳನ್ನು ಸಾಕುವ ಪ್ರವೃತ್ತಿ ವೇಗವಾಗಿ ಹೆಚ್ಚಾಗಿದೆ. ನಾಯಿಗಳಲ್ಲದೆ ಜನರು ಬೆಕ್ಕುಗಳು ಮತ್ತು ಮೊಲಗಳಂತಹ ಅನೇಕ ಸಾಕುಪ್ರಾಣಿಗಳನ್ನು ಸಾಕುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಪಶುವೈದ್ಯರ ಬೇಡಿಕೆಯೂ ಹೆಚ್ಚಾಗಿದೆ. ಸಾಕುಪ್ರಾಣಿಗಳ ಚಿಕಿತ್ಸಾಲಯಗಳನ್ನು ತೆರೆಯಲು ಯಾವ ಶೈಕ್ಷಣಿಕ ಅಗತ್ಯವಿದೆ ಮತ್ತು ಸಾಕುಪ್ರಾಣಿ ಚಿಕಿತ್ಸಾಲಯಕ್ಕೆ ಪರವಾನಗಿ ಪಡೆಯುವುದು ಹೇಗೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಇನ್ನು ನೆಕ್ಸ್ಟ್, ಸಾಕುಪ್ರಾಣಿ ಚಿಕಿತ್ಸಾಲಯವನ್ನು ತೆರೆಯಲು ಪಶುವೈದ್ಯಕೀಯ ವಿಜ್ಞಾನದಲ್ಲಿ ಪದವಿಯನ್ನು ಪಡೆಯಬೇಕು ಮತ್ತು ಈ ಕೋರ್ಸ್ ಅನ್ನು ದೇಶದ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳಲ್ಲಿ ಕಲಿಸಲಾಗುತ್ತದೆ. ಇದನ್ನು ಅಧ್ಯಯನ ಮಾಡಲು ಜೀವಶಾಸ್ತ್ರ ವಿಭಾಗದಲ್ಲಿ ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕಾಗುತ್ತದೆ ಮತ್ತು ಕಡ್ಡಾಯವಾಗಿ ಒಬ್ಬರು ಮಧ್ಯಂತರ ಕನಿಷ್ಠ ಶೇಕಡ ಐವತ್ತೈದು ಅಂಕಗಳನ್ನು ಹೊಂದಿರಬೇಕಾಗುತ್ತದೆ. ಇದರಲ್ಲಿ ನೀವು ಕನಿಷ್ಠ ಶೇಕಡ ಐವತ್ತೈದು ಅಂಕಗಳನ್ನು ಹೊಂದಿರಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಪ್ರವೇಶ ಪಡೆಯುವುದು ಹೇಗೆ, ಇದಕ್ಕೆ ನಾವು ಪ್ರವೇಶವನ್ನು ಪಡೆಯುವುದು ಹೇಗೆ ನೋಡುವುದಾದರೆ, ಪಶುವೈದ್ಯಕೀಯ ವಿಜ್ಞಾನ ಪದವಿ ಕೋರ್ಸ್ಗೆ ಪ್ರವೇಶವನ್ನು ನೀಟ್ ಯು ಜಿ ಪರೀಕ್ಷೆಯ ಮೂಲಕ ಮಾಡಲಾಗುತ್ತದೆ. ಈ ಪರೀಕ್ಷೆಯನ್ನು ಪ್ರತಿ ವರ್ಷ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ನಡೆಸುತ್ತದೆ. ಪರೀಕ್ಷೆಯಲ್ಲಿ ಯಶಸ್ವಿಯಾದ ಅಭ್ಯರ್ಥಿಗಳು ಕೌನ್ಸೆಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ನೀಟ್ ಅಂಕ ಮತ್ತು ಶ್ರೇಣಿಯ ಆಧಾರದ ಮೇಲೆ ಸೀಟ್ಗಳನ್ನು ಹಂಚಲಾಗುತ್ತದೆ. ನೀಟ್ ಮತ್ತು ಶ್ರೇಣಿಯ ಆಧಾರದ ಮೇಲೆ ಸೀಟ್ಗಳನ್ನು ನಿಮಗೆ ಹಂಚಲಾಗುತ್ತದೆ. ಮಾಧ್ಯಮ ವರದಿಗಳ ಪ್ರಕಾರ ದೇಶಾದ್ಯಂತ ಒಟ್ಟು ಐದು ಸಾವಿರ ಸೀಟ್ಗಳಿವೆ. ಅಂದರೆ ಮಾಧ್ಯಮಗಳ ವರದಿಗಳ ಪ್ರಕಾರ ದೇಶಾದ್ಯಂತ, ನಮ್ಮ ದೇಶಾದ್ಯಂತ ಒಟ್ಟು ಐದು ಸಾವಿರ ಸೀಟ್ಗಳು ಇದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಕ್ಲಿನಿಕ್ ತೆರೆಯಲು ಪರವಾನಗಿ ಪಡೆಯುವುದು ಹೇಗೆ, ನಮ್ಮ ಕ್ಲಿನಿಕನ್ನು ತೆರೆಯುವುದು ಪರವಾನಗಿಯನ್ನು ಯಾವ ಥರ ನಾವು ಪಡಿಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ನೋಡೋಣ.
ಪಶುವೈದ್ಯಕೀಯ ವಿಜ್ಞಾನದಲ್ಲಿ ಪದವಿ ಪಡೆದ ನಂತರ ಮೊದಲನೆಯದಾಗಿ ನೀವು ಭಾರತೀಯ ಪಶುವೈದ್ಯಕೀಯ ಮಂಡಳಿ ಅಥವಾ ನಿಮ್ಮ ರಾಜ್ಯದ ರಾಜ್ಯ ಪಶುವೈದ್ಯಕೀಯ ಮಂಡಳಿಯಲ್ಲಿ ನೋಂದಾಯಿಸಿಕೊಳ್ಳಬೇಕು ಮತ್ತು ಇದರ ನಂತರ ನಿಮ್ಮ ರಾಜ್ಯದ ಪಶುವೈದ್ಯಕೀಯ ಮಂಡಳಿಯಿಂದ ಕ್ಲಿನಿಕ್ ನಡೆಸಲು ನೀವು ಪರವಾನಗಿ ಪಡೆಯಬೇಕಾಗುತ್ತದೆ. ಅದಲ್ಲದೆ ವ್ಯಾಪಾರ ಪರವಾನಗಿ ಮತ್ತು ಔಷಧ ಪರವಾನಗಿ ಮತ್ತು ಇತರೆ ದಾಖಲೆಗಳನ್ನು ಸ್ಥಳೀಯ ಪುರಸಭೆಯಿಂದ ಪಡೆಯಬೇಕು. ಮತ್ತು ಬಿ ವಿ ಎಸ್ ಸಿ ಪದವಿ ಇಲ್ಲದೆ ನೀವು ಪರವಾನಗಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಅಂದರೆ ಬಿ ವಿ ಎಸ್ ಸಿ ಖಂಡಿತವಾಗಿ ನಿಮಗೆ ಮುಖ್ಯವಾಗಿರುತ್ತದೆ. ಆ ಪರವಾನಗಿ ಇಲ್ಲದೆ ನೀವು ಅರ್ಜಿಯನ್ನು ಸಲ್ಲಿಸಲು ಸಾಧ್ಯವಾಗಿರುವುದಿಲ್ಲ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ನೋಂದಣಿಗೆ ಈ ದಾಖಲೆಗಳು ಕಡ್ಡಾಯವಾಗಿರುತ್ತದೆ. ನೀವು ನೋಂದಾಯಿಸಿಕೊಳ್ಳಲು ಯಾವ ಯಾವ ದಾಖಲೆಗಳು ಕಡ್ಡಾಯವಾಗಿರುತ್ತದೆ ಎಂಬುದರ ಬಗ್ಗೆ ನೋಡೋಣ ಬನ್ನಿ. ನೋಂದಣಿಗಾಗಿ ಬಿ ವಿ ಎಸ್ ಸಿ ಪದವಿ ಪ್ರಮಾಣಪತ್ರ ಮತ್ತು ಅಂಕಪಟ್ಟಿ ಮತ್ತು ಗುರುತಿನ ಚೀಟಿ ಮುಂತಾದ ಎಲ್ಲ ಸಂಬಂಧಿತ ದಾಖಲೆಗಳನ್ನು ಇದರಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಮತ್ತು ಪಶುವೈದ್ಯಕೀಯ ಮಂಡಳಿಯಿಂದ ಪರವಾನಗಿ ಪಡೆದ ನಂತರ ಒಬ್ಬರು ಸಾಕುಪ್ರಾಣಿ ಚಿಕಿತ್ಸಾಲಯವನ್ನು ತೆರೆಯಬಹುದಾಗಿರುತ್ತದೆ. ಅಂದರೆ ಪಶುವೈದ್ಯಕೀಯ ಮಂಡಳಿಯಿಂದ ನೀವು ಪರವಾನಗಿಯನ್ನು ಪಡೆದ ನಂತರ ಒಬ್ಬರು ಸಾಕು ಪ್ರಾಣಿಯ ಚಿಕಿತ್ಸಾಲಯವನ್ನು ನೀವು ತೆರೆಯಬಹುದಾಗಿರುತ್ತದೆ ಮತ್ತು ಔಷಧಿಗಳನ್ನು ಮಾರಾಟ ಮಾಡಬಹುದು. ಅದರಲ್ಲಿ ನೀವು ಔಷಧಿಗಳನ್ನು ಮಾರಾಟ ಮಾಡಬಹುದಾಗಿರುತ್ತದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಮಾಡುವುದು ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ Jobs and Education Updates ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends. ಎಲ್ರಿಗೂ ಧನ್ಯವಾದಗಳು.
Yeah.